Welcome to my YouTube channel. ಇವತ್ತು ಹೀರೆಕಾಯಿ ಬೇಳೆಯನ್ನು ಬಳಸಿಬಿಟ್ಟು ಸಾಂಬಾರು ಮಾಡ್ತಾಯಿದ್ದೀನಿ. ಮೊದಲಿಗೆ ಹೀರೆಕಾಯಿನ ಚಿಕ್ಕದಾಗಿ ಹೆಚ್ಕೋಬೇಕು. ಹೀರೆಕಾಯಿ ಮತ್ತು ಬೇಳೆಯನ್ನು ಚೆನ್ನಾಗಿ ತೊಳ್ಕೊಂಡು ಜೊತೆಯಲ್ಲಿ ಒಂದು ಟೊಮೊಟೊ, ಒಂದು ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೋಬೇಕು ಒಂದು ಕುಕ್ಕರಲ್ಲಿ. ಜೊತೆಗೆ ಒಂದಿಷ್ಟು ಉಪ್ಪು, ನೀರನ್ನು ಹಾಕ್ಬಿಟ್ಟು ಅದರಲ್ಲಿ ಒಂದು ಅರ್ಧ ಚಮಚ ಅರಿಶಿನ ಹಾಕಬೇಕು. ಜೊತೆಯಲ್ಲಿ ನಾನು ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಎಲ್ಲ ಹಾಕಿಬಿಟ್ಟು ಲಿಡ್ ಕ್ಲೋಸ್ ಮಾಡಿ ವಿಷಲ್ ಕೂಗಿಸ್ಬೇಕು ಒಂದು ಮೂರು ನಾಲ್ಕು. ಮಿಕ್ಸರ್ ಜಾರಲ್ಲಿ ಹುರಿಗಡಲೆಯನ್ನು ಹಾಕಿದ್ದೀನಿ, ಕೊಬ್ಬರಿಯನ್ನು ಹಾಕ್ತಾಯಿದ್ದೀನಿ. ಈರುಳ್ಳಿಯನ್ನು ಚಿಕ್ಕದಾಗಿ ಕಟ್ ಮಾಡಿ ಹಾಕಬೇಕು. ಜೊತೆಯಲ್ಲಿ ಎಮ್ ಟಿ ಆರ್ ಸಾಂಬಾರು ಪೌಡರನ್ನು ಹಾಕ್ತಾಯಿದ್ದೀನಿ. ಇದೆಲ್ಲ ಹಾಕಿ ಆದಮೇಲೆ ಒಂದು ಅರ್ಧ ಸ್ಪೂನ್ ನಾನು ಚಿಲ್ಲಿ ಪೌಡರನ್ನು ಹಾಕ್ತಾಯಿದ್ದೀನಿ, ಖಾರದ ಪುಡಿಯನ್ನು. ಇಷ್ಟು ಹಾಕಿ ಸ್ವಲ್ಪ ನೀರನ್ನು ಮಿಕ್ಸ್ ಮಾಡಿ ನಾವು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸರ್ಗೆ ಹಾಕಬೇಕು. ಗ್ರೈಂಡ್ ಮಾಡ್ಕೊಂಡಾದ ನಂತರ ಫುಲ್ ಪೇಸ್ಟ್ ಆಗಬೇಕು. ನಾವು ಹೀರೆಕಾಯಿ ಬೇಳೆಯನ್ನು ಬೇಯಿಸಿದ್ದೀವಿ ಇವಾಗ. ಇದ್ರ ಜೊತೆಯಲ್ಲಿ ನಾವು ಮಿಕ್ಸರ್ಗೆ ಹಾಕಿರ್ತೀವಲ್ಲ, ಅದನ್ನು ನಾವು ಮಿಕ್ಸ್ ಮಾಡಿಬಿಟ್ಟು ಒಂದು ಸೈಡಲ್ಲಿ ಇಟ್ಕೋಬೇಕು. ಒಂದು ಪಾತ್ರೆ ತೊಗೊಂಡ್ಬಿಟ್ಟು ಬಿಸಿ ಆದ ನಂತರ ಒಂದು ಸ್ಪೂನು ನಾವು ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಜೊತೆಲಿ ಸಾಸಿವೆಯನ್ನು ಹಾಕಿ ಜಜ್ಜಿಟ್ಟಂತಹ ಬೆಳ್ಳುಳ್ಳಿಯನ್ನು ಹಾಕ್ತಾಯಿದ್ದೀನಿ, ಫ್ಲೇವರ್ ಬಿಡುತ್ತೆ ಅನ್ನೋದಕ್ಕೋಸ್ಕರ. ಕರಿಬೇವನ್ನು ಹಾಕಿ ರೋಸ್ಟ್ ಮಾಡ್ಕೋಬೇಕು. ನಾವು ಮಿಕ್ಸ್ ಮಾಡಿದ್ವಲ್ಲ ಬೇಳೆ ಮತ್ತು ಹೀರೆಕಾಯಿ, ನಾವು ರುಬ್ಬಿದಂಥದ್ದನ್ನು ಹಾಕಿ ಕುದ್ ಒಂದು ಐದು ನಿಮಿಷ ಕುದಿಸ್ಬೇಕು. ಅಲ್ಲಿಗೆ ಸಾಂಬಾರು ರೆಡಿಯಾಗುತ್ತೆ. Thanks for watching.